ಇದೊಂದು ಹೊಸ ಸಮ್ಮಿಲನ, ಹೊಸ ಒಂದು ಬೆಳವಣಿಗೆ. ಇದರಲ್ಲಿ ಮೊದಲಿಂದನೂ ಕೂಡ ನಮ್ಮ ಕ್ಷೇತ್ರದ ಬಗ್ಗೆ ನಾನು ಮಾತಾಡ್ತೀನಿ ಬಿಟ್ಟರೆ ಮಿಕ್ಕಿದ ಆಮೇಲೆ ಮಾತಾಡೋಣ, ಜಿಲ್ಲೆದೆಲ್ಲದೂ ಕೂಡ. ಮೊದಲು ನಮ್ಮ ಕ್ಷೇತ್ರದಲ್ಲಿ ಪ್ರಥಮವಾಗಿ ಮೊದಲಿಂದ ಕೂಡ ನಾವು ಮಾಧುಸ್ವಾಮಿಯವರು ಇಬ್ಬರೂ ಕೂಡ ಪೈಪೋಟಿ ಮಾಡ್ಕೊಂಡು ಬಂದಂಥ ಕ್ಷೇತ್ರ ಇದು. ನಮ್ಮ ತಂದೆಯವ್ರ ಕಾಲದಿಂದನೂ ಕೂಡ. ಏನಾಗುತ್ತೆ ಸಂದರ್ಭದಲ್ಲಿ ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರಗಳಲ್ಲ ಅನ್ನೋದು ಇದಕ್ಕೆ ಅಂತ ಕಾಣಿಸ್ತದೆ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಆ ಮಾತಿಗೆ ಇದು ಅರ್ಥ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ವ್ಯಾಖ್ಯಾನ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದು, ನಮ್ಮ ತಂದೆಯವ್ರ ಕಾಲದಿಂದನೂ ಕೂಡ ಈ ರೀತಿ ನಾವು ಎರಡೂ ಗುಂಪುಗಳಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ಕೊಂಡು ಹಲವಾರು ಚುನಾವಣೆಗಳನ್ನ, ನಾನು 7 ಚುನಾವಣೆ ಎದುರಿಸಿದ್ದೇನೆ, ನಮ್ಮ ತಂದೆಯವರು 6 ಚುನಾವಣೆ. ಈ ರೀತಿ ಎದುರಿಸಿದಾಗ ನಮ್ಮ ತಂದೆಯವರು 3 ಸಲ ಗೆದ್ದಿದ್ದಾರೆ, ನಾನು 4 ಸಲ ಗೆದ್ದಿದ್ದೀನಿ, ಮಾಧುಸ್ವಾಮಿಯವರು ಕೂಡ 4 ಸಲ ಗೆದ್ದಿದ್ದಾರೆ. ಈ ಥರ ಒಂದು ಚುನಾವಣೆ ಪ್ರಕ್ರಿಯೆ ನಮ್ಮ ತಾಲೂಕಿನ ಮಟ್ಟಕ್ಕೆ, ನಮ್ಮ ಕ್ಷೇತ್ರದ ಮಟ್ಟಕ್ಕಾದರೂ ಕೂಡ ನಡ್ಕೊಂಡ್ಬಂದಿದೆ. ಆದ್ದರಿಂದ ನಾನಾದರೂ ಕೂಡ ನಮ್ಮ ಜನತಾದಳದ ಎಲ್ಲ ಮುಖಂಡರಿಗೂ ಕಾರ್ಯಕರ್ತರಿಗೂ ಇವತ್ತು ನಾನು ಹೇಳಲಿಕ್ಕೆ ಬಯಸೋದೇನಂತಂದರೆ, ಒಂದು, ಇವತ್ತು ಪಕ್ಷ ಒಂದು ತೀರ್ಮಾನ ತಗೊಂಡಿದೆ. ಪಕ್ಷ ಏನಾಯ್ತು, ಸಭೆ ನಡೀತು, ರಾಷ್ಟ್ರೀಯ ಸಭೆ ಕಾಂಗ್ರೆಸ್ದು ವೆಸ್ಟ್ ಎಂಡ್ ಹೋಟ್ಲಲ್ಲಿ ನಡೆದಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತು. ಆ ಸಂದರ್ಭದಲ್ಲಿ ಮೊದಲಿಂದನೂ ಕೂಡ ಜಾತ್ಯತೀತ ಮನೋಭಾವ ಇಟ್ಕೊಂಡು ಜನತಾದಳ ಇವತ್ತು ಕಾಂಗ್ರೆಸ್ನ ಒಂದು ಮಿತ್ರ ಪಕ್ಷವಾಗಿ ಕೆಲಸ ಮಾಡ್ತಾ ಹೋದರು. ಆದರೆ ಆ ಸಭೆಗೆ ಜನತಾದಳನ ಕರೀಬಾರ್ದು ಅಂತ ನಮ್ಮ ರಾಜ್ಯದ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಅವತ್ತು ತೀರ್ಮಾನ ತಗೊಂಡಿದ್ದರಿಂದ ಇವತ್ತು ಎಲ್ಲರೂ ಒಂದು ಕಡೆ ನಾವು ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣವರು BJP ND ಪಕ್ಷದ ಜೊತೆ ಇವತ್ತು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾಕೆ ಹೊಂದಾಣಿಕೆ ಮಾಡ್ಕೆ? ರಾಷ್ಟ್ರದ ಹಿತದೃಷ್ಟಿಯಿಂದ, ರಾಷ್ಟ್ರನ ಇವತ್ತು ಗುರುತಿಸ್ತಕ್ಕಂಥ ನಿಟ್ಟಿನಲ್ಲಿ 10 ವರ್ಷಗಳಿಂದ ಸನ್ಮಾನ್ಯ ಪ್ರಧಾನಿಗಳಾದಂಥ ಮೋದಿಯವರು ಏನಿವತ್ತು ರಾಷ್ಟ್ರಕ್ಕೆ ನಮ್ಮ ಭಾರತ ಏನು ಹೆಂಗಿದೆ ಅಂತಕ್ಕಂಥದ್ದನ್ನ ಎಲ್ಲ ಬೇರೆ ಮುಂದುವರೆದ ರಾಷ್ಟ್ರಗಳು ಗುರುತು ನೋಡೋ ರೀತಿಯಲ್ಲಿ ಇಲ್ಲಿಗೆ ಬೆರಳು ಮಾಡಿ ತೋರಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಬೆಳವಣಿಗೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ಮೋದಿಯವರು. ನಮ್ಮ ದೇಶವನ್ನು ಯಾವತ್ತೂ ಕೂಡ ಬಿಡುಕೊಡದ ರೀತಿಯಲ್ಲಿ ಇವತ್ತು ದೇಶದ ಒಂದು ಹಿರಿಮೆಯನ್ನು ಕಾಪಾಡಬೇಕು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಮೋದಿಯವರು ಏನು ದಿಟ್ಟ ನಿಲುವನ್ನು ತಗೊಂಡಿದ್ದಾರೆ, ಅದಕ್ಕೆ ಇವತ್ತು ಕಾಂಗ್ರೆಸ್ನವರು ನಮ್ಮನ್ನು ತಿರಸ್ಕಾರ ಮಾಡಿದ್ರಿಂದ ಇವತ್ತು ನಾವು BJP ಜೊತೆ ಹೋಗೋಣ ಅಂತಕ್ಕಂಥ ತೀರ್ಮಾನವನ್ನು ಸನ್ಮಾನ್ಯ ದೇವೇಗೌಡರು ಮಾಡಿದ್ರು. ದೇವೇಗೌಡರು ಯಾವತ್ತೂ ಕೂಡ ಜಾತ್ಯತೀತ ಮನೋಭಾವದಿಂದ ಬೆಳೆದಂಥವ್ರು. ಅವ್ರು ಯಾವತ್ತೂ ಕೂಡ ಇವತ್ತು ಎಲ್ಲ ವರ್ಗನೂ ಕೂಡ ಒಟ್ಟಿಗೆ ತಗೊಂಡೋಗುವಂಥದ್ದು, ನಮಗೂ ಕೂಡ ಅದನ್ನೇ ಬೆಳೆಸಿರ್ತಕ್ಕಂಥದ್ದು. ನಾನಾದರೂ ಕೂಡ ನಮ್ಮ ಕ್ಷೇತ್ರದ, ನಮ್ಮ ಪಕ್ಷದ ಜನತಾದಳದ ಎಲ್ಲ ಕಾರ್ಯಕರ್ತರ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಒಂದು, ಅದರಲ್ಲೂ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಪಕ್ಷದ ಎಲ್ಲ ಜಾತಿಯ ಮತದಾರರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಖಂಡಿತ ಇಲ್ಲಿ ನಾವು ಯಾವತ್ತೂ ಕೂಡ ಯಾರನ್ನೂ ಜಾತಿಲಿ ಎಳೆದಿಲ್ಲ, ಪಕ್ಷದ ಮೇಲೆ ಎಳೆದಿಲ್ಲ, ಎಲ್ಲರನ್ನೂ ಕೂಡ ಒಟ್ಟಿಗೆ ತೊಗೊಂಡೋಗುವಂಥ ಮನೋಭಾವನ ಇವತ್ತು ನಾವು ಬೆಳೆಸ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಮೈನಾರಿಟೀಸ್ ಆಗ್ಬೋದು, ಮುಂದುವರೆದವ್ರು ಆಗ್ಬೋದು, ಎಲ್ಲ ವರ್ಗದವರು, ನಾನು ಭರವಸೆ ಕೊಡ್ತೀನಿ ನಿಮಗೆ, ದಯಮಾಡಿ ನಿಮ್ಮೆಲ್ಲರ ಹಿತದೃಷ್ಟಿ ಕಾಯೋದು ನೀವೇ.
ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಹಳೆ ಸುರೇಶ್ ಬಾಬು ನಾನಾಗಿಲ್ಲ. ನನ್ನ ಮೇಲೆ ದೂಷಣೆಗಳಿತ್ತು ಒಂದೆರಡು ಥರ, ಕೈಗೆ ಸಿಗಲ್ಲ, ಫೋನ್ ಎತ್ತಲ್ಲ ಅಂತಕ್ಕಂಥದ್ದು. ಅದನ್ನು ನಿನ್ಸವ್ರು ಇರಬೇಕಂತೆ, ನಿನ್ಸವ್ರು ಇದ್ದರೆ ನಾವು ಎಚ್ಚರಿಕೆಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಅರ್ಥ. ಅದು ನಾನು ಒಳ್ಳೇದು ಕೇಳಿದರೆ ಎಲ್ಲರೂ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾವು ಈ ಕಳೆದ 8-10 ತಿಂಗಳಿಂದ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತು, ಎಲ್ಲರಿಗೂ ಸ್ಪಂದಿಸ್ಕೊಂಡು ಹೋಗ್ತಾ ಇದೀವೋ ಇಲ್ವೋ? ಇದು ಖಂಡಿತ ಈ ಇನ್ನೂ ಕೆಳಕ್ಕೆ ಹೋಗುವಂಥ ಮಟ್ಟದಲ್ಲಿ ನಾವು ಇವತ್ತು ಜನಗಳಿಗೆ ಸ್ಪಂದಿಸುವಂಥ ತೀರ್ಮಾನಗಳನ್ನು ಕೂಡ ಈ ಚುನಾವಣೆ ಆದ್ರಂತ ನಾವು ತಗೋತೇವೆ. ಇವತ್ತೇನು ಪ್ರತಿ ಸೋಮವಾರ ನಾವು ಕೂತ್ಕೊಂಡು ಬಂದಂಥ ಕ್ಷೇತ್ರದ ಯಾವುದೇ ಜಾತಿ ಇರ್ಬೋದು, ಯಾವುದೇ ಪಕ್ಷದ ಜನ ಇರ್ಬೋದು, ಅವ್ರಿಗೆ ಸ್ಪಂದಿಸ್ಕೊಂಡು ಹೋಗ್ತಾ ಇದ್ವಿ. ಮುಂದೆ ಪ್ರತಿ ವಾರನೂ ಕೂಡ ಒಂದೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದು ಅಲ್ಲಿರ್ತಕ್ಕಂಥ ಚರಂಡಿ, ನೀರು, ಲೈಟಿನ ವ್ಯವಸ್ಥೆನೂ ಕೂಡ ಅದೇ ತೀರ ಸರಿ ಮಾಡಿಸೋಕ್ಕೆ ಪ್ರತಿ ವಾರನೂ ಕೂಡ ನಿಮ್ಮ ಜೊತೆ ಬರ್ತೇನೆ. ಅದು ಶತಾಸಿದ್ಧ, ಪ್ರತಿ ವಾರ ಒಂದೊಂದು ಪಂಚಾಯತಿಗೆ. ಆದ್ರಿಂದ ಯಾರಿಗೂ ಅಳಕ್ಬೇಡ. ಇವತ್ತೇನು ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿ ಏನು ಸೋಮಣ್ಣವರಿದ್ದಾರೆ, ದಯಮಾಡಿ ನಾವು ಅವ್ರಿಗೆ ನಾವೆಲ್ಲರೂ ಕೂಡ ಬೆಂಬಲಿಸೋಣ. ಈಗ ಅಲ್ಪಸಂಖ್ಯಾತರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ಳೋದು, ಈ ಸಂದರ್ಭದಲ್ಲೂ ಕೂಡ ನಾವು ಯಾರನ್ನೂ ಕೂಡ ದೂರ ಇಟ್ಟಿಲ್ಲ. ಎಲ್ರಿಗೂ ಕೂಡ ಯಾವುದೇ ಸಮಸ್ಯೆ ಬಂದರೂ ಕೂಡ ಅದನ್ನು ಚರ್ಚಿಸಿ ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಎಲ್ಲರ ಜೊತೆನೂ ಇರ್ತೇವೆ. ಖಂಡಿತ ಯಾರು ಕೂಡ ಬೇರೆ ಇವತ್ತು ಮುಸ್ಲಿಂ ಬಾಂಧವರು ಎಲ್ಲಿ ನಾವು ಕಾಂಗ್ರೆಸ್ ಜೊತೆ BJP ಅವ್ರ ಜೊತೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಖಂಡಿತ ಆ ಮನೋಭಾವ ಬೇಡ. ಯಾಕೆ ಮುದ್ದಹನುಮೇಗೌಡರು BJPಲಿ ಇರಲಿಲ್ವಾ? ಅವಾಗ ಸಿದ್ಧಾಂತಗಳು ಬದಲಾಗಿತ್ತಾ? ವ್ಯಕ್ತಿಗಳೀಗ ನಿಂತ ನೀರೆಲ್ಲ ರಾಜಕೀಯದಲ್ಲಿ ಒಂದಲ್ಲ ಒಂದು ಕಡೆ ಹೋಗ್ತಿರ್ತಾರೆ. ನಾವುಗಳೆಲ್ಲ ಒಂದು ಕಡೆ ಒಂದೇ ಕಡೆ ನೆಲೆ ನಿಲ್ಲಿಸಿರ್ತಕ್ಕಂಥವ್ರು ನಮ್ಗಳಂಥವ್ರು ಸ್ವಲ್ಪ ಇದ್ದೀವಿ. ಆದರೆ ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ಮತದಾರರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಮುಖಂಡರುಗಳು ಆದಿಯಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ನಿಮ್ಮ ಮನೆ ಬಾಗಿಲಿಗೆ ಎರಡೂ ಪಕ್ಷದ ಮುಖಂಡರುಗಳು ಒಟ್ಟಾಗಿ ಬರ್ತೇವೆ. ಖಂಡಿತ ನೀವೆಲ್ಲ ಈ ಎರಡೂ ಪಕ್ಷಕ್ಕೆ ಎಷ್ಟು ವಿಧಾನಸಭೆಯಲ್ಲಿ ಓಟ್ ಬಿದ್ದಿತ್ತೋ ಅದಕ್ಕಿಂತ ಹೆಚ್ಚಿನ ಮತವನ್ನು ನಾವು ನಮ್ಮ ಅಭ್ಯರ್ಥಿಯಾದಂಥ ವಿ ಸೋಮಣ್ಣ ಅವ್ರಿಗೆ ಹಾಕ್ಸೋಣ. ಅವ್ರನ್ನ ಇವತ್ತು ಒಂದೇ ಒಂದು ಉದಾಹರಣೆ ಕೊಡ್ತೇನೆ. ಲೋಕಸಭಾ ಚುನಾವಣೆ, ಕಳೆದ ಚುನಾವಣೆಯಲ್ಲಿ ಇವತ್ತು 8 ಕ್ಷೇತ್ರ ಇದ್ದಾವೆ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 8ರಲ್ಲಿ ದೇವೇಗೌಡರಿಗೆ ಬರೀ 3ರಲ್ಲಿ ಮಾತ್ರ ಇವತ್ತು ಹೆಚ್ಚಿನ ಮತ ಬಂದಿದ್ದಂಥದ್ದು, ಕೊರಟಗೆರೆ, ಇನ್ನು ಮಿಕ್ಕ 5 ಕ್ಷೇತ್ರದಲ್ಲಿ ಇಲ್ಲೇ ಕೂತಿರ್ತಕ್ಕಂಥ GS Basavaraj ಅವ್ರಿಗೆ ಲೀಡ್ ಬಂದಿತ್ತು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ? ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ದೀನಿ. ಇವತ್ತು ಗುಬ್ಬಿನಲ್ಲಿ ದೇವೇಗೌಡರು ನಿಂತರು ಕೂಡ, ವಾಸಣ್ಣ ನಮ್ಮ ಜೊತೆ ಇದ್ದರೂ ಕೂಡ BJP lead ಬಂದಿತ್ತು. ನೀವು ಅರ್ಥ ಮಾಡ್ಕೋಬೇಕು. ತಿಪಟೂರಲ್ಲಿ ಲೀಡ್ ಬಂದಿತ್ತು, ಇವತ್ತು ಅವ್ರು ಲೀಡ್ ಆಗಲ್ವಾ? ಹಾಗೆ ಆಗ್ತವೆ. ಅವು 5 ಕ್ಷೇತ್ರ ಲೀಡ ಇವತ್ತು BJPಗೆ ಆಗ್ತವೆ. ಅದು ಕೂಡ ಆಕಾಂಕ್ಷಿ ಆಗಿದ್ರು, ತಪ್ಪಲ್ಲ. ಇವತ್ತು ಸ್ಪರ್ಧೆನಲ್ಲಿ ನಾವು ಚುನಾವಣೆಗೆ ಕೇಳ್ತಕ್ಕಂಥದ್ದು ತಪ್ಪಲ್ಲ. ಆ ಸಂದರ್ಭದಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಬೇರೆ ಏನೋ ಅವ್ರ ವರಿಷ್ಠರು ಆ ತೀರ್ಮಾನ, ಅವ್ರು ತೀರ್ಮಾನ ಮಾಡಿರೋದಕ್ಕೆ ಎಲ್ಲೋ ಒಂದು ಕಡೆ ನೋವಾಗಿದೆ. ನಾಳೆ ಅವರು ಕೂಡ ಸರಿಯಾಗಿ ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ನಮ್ಮ ಅಭ್ಯರ್ಥಿ ಪರವಾಗಿ ಇವತ್ತು ಚುನಾವಣೆ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ. ಖಂಡಿತ ಇವತ್ತು ಎಲ್ಲ ಎರಡೂ ಪಕ್ಷದ ಕಾರ್ಯಕರ್ತರು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನೇ ಭಿನ್ನಾಭಿಪ್ರಾಯಗಳಿರಲಿ, ಚುನಾವಣೆ ಬಂದಾಗ ದಯಮಾಡಿ ನಾವೆಲ್ಲ ಒಂದೇ, ಏನು ಪಕ್ಷಗಳ ತೀರ್ಮಾನ ಇದೆ ಆ ತೀರ್ಮಾನಕ್ಕೆ ಬದ್ಧವಾಗಿ ನಾವೆಲ್ಲ ಹೋಗೋಣ. ಎಲ್ಲೂ ಕೂಡ ನಮ್ಮಲ್ಲಿ ಬೇರೆ ಭಿನ್ನಾಭಿಪ್ರಾಯಗಳು ಬರೋದು ಬೇಡ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಬೂತಲ್ಲೂ ಏನು 260 ಬೂತ್ಗಳು, 262 ಇತ್ತು, ಇದಕ್ಕೆ 2 ಕಡಿಮೆ ಮಾಡಿದ್ದಾರೆ, 260 ಬೂತ್ಗಳಿದೆ. ಆ ಬೂತ್ಗಳಲ್ಲಿ ಎರಡೂ ಪಕ್ಷದವರು ಸೇರಿ ಒಂದು ಸಮನ್ವಯ ಸಮಿತಿ ಮಾಡಿಕೊಂಡು ಆ ಸಮಿತಿ ಮುಖಾಂತರ ಇಬ್ಬರು ಕೂಡ ಎರಡೂ ಪಕ್ಷದವರು ಒಬ್ಬೊಬ್ಬರು ಏಜೆಂಟ್ಗಳಾಗಿದ್ಕೊಂಡು ಎಲ್ಲರನ್ನೂ ಕೂಡ ಗುರುತಿಸಿ ಮತವನ್ನು ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಸೋಮಣ್ಣವ್ರಿಗೆ ಹಾಕ್ಸೋಣ. ಆವಾಗ ಖಂಡಿತ ಹೆಚ್ಚಿನ ಮತವನ್ನು ಕೊಡೋಣ. ಯಾಕೆ ಸೋಮಣ್ಣವ್ರ ಬಗ್ಗೆನೂ ಕೂಡ ನಿಮ್ಗೆ ಒಂದು ಸ್ವಲ್ಪ ಹೇಳಬೇಕಾಗ್ತದೆ. ಅವರು ಕೂಡ 30 ವರ್ಷ ಜನತಾದಳದಲ್ಲಿದ್ದವರೇ, ದೇವೇಗೌಡರು ಪಟ್ಟ ಶಿಷ್ಯ. ಮೊದಲು ಪ್ರಾರಂಭ ಆಗಿದ್ದೆ ಅವ್ರ ಜರ್ನಿ, ರಾಜಕೀಯ ಜರ್ನಿ ಜನತಾದಳದಲ್ಲೇ. ಅವರು ದೇವೇಗೌಡರು ಆವಾಗ ಹಿಂದೆ ಒಂದ್ಸತಿ ನೀವು ಗೊತ್ತಿರ್ಬೇಕು ನಿಮಗೆಲ್ಲ, ಬುಕ್ಕಾಪಟ್ಟಣದವ್ರಿಗೆ ಎಲ್ಲರಿಗೂ, ಅವರ ವಸತಿ ಸಚಿವರಾಗಿದ್ದಾಗ 4000 ಮನೆ ಕೊಟ್ಟರು ಪ್ರೀತಿಯಿಂದ. ನಾನೇನು ಅವ್ರ ಪಕ್ಷದಲ್ಲಿರಲಿಲ್ಲ, ಅವರು BJPಲಿದ್ದರು. 4000 ಮನೆ ಕೊಟ್ಟಾಗ 1800 ಮನೆ ಬುಕ್ಕಾಪಟ್ಟಣಕ್ಕೆ ಕೊಟ್ಟೆ. BJP ಕಾರ್ಯಕರ್ತರು ಅಲ್ಲಿಗೆ ಮಾರ್ಕೊಂಬಿಟ್ರು ಅಂತಂದ್ಬಿಟ್ರು ಅವತ್ತು ನನ್ನ. ಖಂಡಿತ ಇಲ್ಲ, ಮಾರಕ್ಕೆ ಸಾಧ್ಯ ಇಲ್ಲ. ಮನೆ ಹಂಚೋದೇನಿದ್ರು ಪಂಚಾಯತಿಯವ್ರೆ. ಆದ್ದರಿಂದ ಇಲ್ಲಿಗೆ 2200 ಮನೆ, ಅಲ್ಲಿಗೆ 1800 ಮನೆ ಕೊಟ್ವಿ. ಅದನ್ನು ಕೊಟ್ಟಂಥವ್ರ ಪ್ರೀತಿಯಿಂದ ಅವೆಲ್ಲ ಖರ್ಚು ಮಾಡಿ ಇನ್ನೂ 10,000 ಮನೆ ಕೊಡ್ತೀನಿ ಅಂದಿದ್ರು ಅವತ್ತು. ಅವತ್ತು ಕೆಲವು ಮಾಡಲಿಕ್ಕಾಗಲಿಲ್ಲ. ಆದ್ದರಿಂದ ಅವತ್ತು ಶಶಣ್ಣ ಇವರೇ ವಿರೋಧ ಮಾಡಿದವರಲ್ಲಿದ್ದು. ಆದ್ದರಿಂದ ಇವತ್ತು ನೀನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವ್ರು ಕೆಲಸ ಮಾಡೋದ್ರಲ್ಲಿ ನಿಸೀಮ. ಎಲ್ಲಿ ಕೇಂದ್ರದಿಂದ ದುಡ್ಡು ಹೆಂಗೆ ತರಬೇಕು, ಹೆಂಗೆ ನಾವು ಅಭಿವೃದ್ಧಿ ಮಾಡಬೇಕು, ಅವ್ರನ್ನ ಈಗಾಗಲೇ ನಾವು ಒತ್ತಾಯ ಮಾಡಿದ್ದೇವೆ. ನಮ್ಮ ಕೊಬ್ಬರಿ ರೈತರಿಗೆ ಬೇಕಾದಂಥ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆನ ನೀವು ಕೇಂದ್ರದಿಂದ ತರಿಸ್ಬೇಕು, ನೀವು ನಮ್ಮ ಪ್ರತಿನಿಧಿ ಆದ ತಕ್ಷಣ. ಮತ್ತು ನೀರಾವರಿ ಯೋಜನೆಗಳು ಏನಿದೆ ಅವೆಲ್ಲವನ್ನೂ ಕೂಡ ಅನುಷ್ಠಾನಕ್ಕೆ ಮಾಡಬೇಕು. ಈಗ GS Basavaraj ಅವರು, ದೇವೇಗೌಡರು, ನೀವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ನೀವೆಲ್ಲ ಒಟ್ಟಾಗಿ ನಮಗೆ ಬರಬೇಕಾದಂಥ ನೀರಿನ ಯೋಜನೆಗಳನ್ನ ತಂದರೆ ಶಾಶ್ವತವಾದ ನೀರಾವರಿ ಯೋಜನೆ ಖಂಡಿತ ಮಾಡೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದಯಮಾಡಿ ಈ ಚುನಾವಣೆ ಆದರೂ ಕೂಡ ಒಂದು ಪ್ರತಿಷ್ಠೆ ಚುನಾವಣೆ, ಇದು ನಮ್ಮ ಎಲ್ಲ ನಿಮ್ಮೆಲ್ಲರ ಅಸ್ತಿತ್ವದ ಚುನಾವಣೆ. ಇವತ್ತು ಎರಡೂ ಪಕ್ಷದವರು ಒಟ್ಟಾಗಿ ಒಂದು ಸ್ವಲ್ಪ ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ಬೋದು, ಭಿನ್ನಾಭಿಪ್ರಾಯ ಎಲ್ಲೂ ಕೂಡ ಒಡ್ಡೋದು ಬೇಡ. ಎಲ್ಲ ಕಾರ್ಯಕರ್ತರು, ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಕೂತ್ಕೊಂಡು ಸಮಾಧಾನದ ರೀತಿಯಲ್ಲಿ ಆಲೋಚನೆ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತಕ್ಕೆ ಎಲ್ಲೂ ಕೂಡ ಧಕ್ಕೆ ಬರದ ರೀತಿಯಲ್ಲಿ ನಾವು ನಮ್ಮ ಭಾಗದಲ್ಲಿ ನಾವಿವತ್ತು ಮತವನ್ನು ಹಾಕ್ಸೋಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಹಾಕ್ಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚಿಹ್ನೆ ಏನಾಗ್ತದೆ, ನಾನು ಕೂಡ ಇದು ಫಸ್ಟ್ ಟೈಮು ಬೇರೆ ಕಾಂಗ್ರೆಸ್ಗಾಗಲಿ BJPಗಾಗಲಿ ಓಟ್ ಹಾಕ್ತಾ ಇರೋದು. ನನ್ನ ಜೀವನದಲ್ಲಿ ಯಾವುದು ಕೂಡ ಓಟ್ ಹಾಕಿಲ್ಲ, ನಾವು ಓಟೇ ಹಾಕಿಲ್ಲ. ಆ ಪರಿಸ್ಥಿತಿ ಬಂದಿರಲಿಲ್ಲ. ಇವತ್ತು ಪ್ರಥಮವಾಗಿ ನಮ್ಮ ಪಕ್ಷ ಹೋದ ಸತಿನೂ ಇದೇ ಥರ ಸಮಸ್ಯೆ ಆಗಿತ್ತು. ಕಾಂಗ್ರೆಸ್ ಮತ್ತು JDS ಒಂದಾಗಿತ್ತು. ಬಟ್ JDS ಅಭ್ಯರ್ಥಿ ದೇವೇಗೌಡರು ಇದ್ದಿದ್ದರಿಂದ ನಮ್ಮದೇ ಚಿಹ್ನೆ ಸಿಕ್ಕಿತ್ತು, ಅದಕ್ಕೆ ಹಾಕಿದ್ವಿ. ಈ ಸತಿ ಏನಾಗಿದೆ, ಎರಡೂ ಪಕ್ಷದಲ್ಲಿ ಎರಡೂ ಪಕ್ಷದ ವತಿಯಿಂದ ಸೋಮಣ್ಣವರು BJPಯ ಚಿಹ್ನೆಯ ಮೇಲೆ ನಿಂತಿರೋದ್ರಿಂದ ನಾವೆಲ್ಲರೂ ಕೂಡ ಚಿಹ್ನೆಗೆ ಹಾಕೋಣ. ಈ ಒಂದು NDA ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಸೋಮಣ್ಣ ಅವ್ರಿಗೆ ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಮತವನ್ನು ಹಾಕೋಣ. ಖಂಡಿತ ಇವತ್ತು ನಿಮಗೆ ಯಾಕೆ ಹೇಳ್ತೀನಿ ಅಂದರೆ, ರಾಷ್ಟ್ರದ ಬಗ್ಗೆ ನಾವೆಲ್ಲರೂ ಕೂಡ ಅಭಿಪ್ರಾಯ ಇವತ್ತು ನಮ್ಮ ಭಾರತದ ಬಗ್ಗೆ ಎಲ್ಲ ದೇಶದವರು, ಮುಂದುವರೆದ ದೇಶಗಳು, ಫ್ರಾನ್ಸ್ ಇರ್ಬೋದು, ಅಮೇರಿಕಾದವರು ಎಲ್ಲರೂ ಕೂಡ ಬಂದಿಲ್ಲಿ ಮೋದಿಯವ್ರ ಹತ್ರ ಬಂದೋಗೋ ರೀತಿಯಲ್ಲಿ ಈ ಮೊದಲನೇ ಸ್ಥಾನಕ್ಕೆ ಇಂಡಿಯಾ ತಗೊಂಡೋಗೋಕ್ಕೆ ಇನ್ನು 5 ವರ್ಷ ಅವರಿಗೆ ಅವಕಾಶ ಕೊಡೋಣ. ಖಂಡಿತ ನಮ್ಮ ದೇಶದ ಹಿರಿಮೆನ ಹೆಚ್ಚಿಸ್ತಾರೆ. ಖಂಡಿತ ಆ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಆಲೋಚನೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜಿಲ್ಲೆನಲ್ಲಿ ನಾವೆಲ್ಲ ಒಟ್ಟಾಗಿ ಇವತ್ತು ನಾವು ನಮ್ಮ ಅಭ್ಯರ್ಥಿಯಾದಂಥ ಸೋಮಣ್ಣ ಅವ್ರಿಗೆ ಮತ ಹಾಕಿಸಿ ಇವತ್ತು ಅವ್ರನ್ನ ಜಯಶೀಲರನ್ನಾಗಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಇಬ್ಬರು ಕೂಡ ಒಟ್ಟಾಗಿ ಹೋಗೋ ರೀತಿಯಲ್ಲಿ MLA, MP ಇಬ್ಬರು ಒಟ್ಟಾಗಿದ್ದರೆ ಖಂಡಿತ ಇನ್ನೂ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ನೀವು ಹೋಗೋಣ. ದಯಮಾಡಿ ಎಲ್ಲರೂ ಕೂಡ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೋತೀನಿ, ಇಬ್ಬರು ಕೂಡ ಕಮಲದ ಗುರುತಿಗೆ ವಿ ಸೋಮಣ್ಣ ಅವ್ರಿಗೆ ಮತ ಹಾಕಬೇಕು ಅಂತ ತಮ್ಮೆಲ್ಲರನ್ನು ಕೂಡ ಕೈ ಮುಗಿದು ಮತ ಹಾಕಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.